ಎಸ್, ಇನ್ನು ಬೀದರ್ನ ಮಾಂಜ್ರಾ ನದಿಯ ಒಡಲನ್ನ ಬಗೆಯುತ್ತಿದ್ದಾರೆ ಭೂಧುರುಳರು. ಹೌದು, ನದಿಯೊಳಗಿನ ಮಣ್ಣನ್ನ ಅಕ್ರಮವಾಗಿ ಸಾಗಾಟ ಮಾಡ್ತಿದ್ದಾರೆ. ಆದ್ರೆ ಇದನ್ನ ಪ್ರಶ್ನಿಸುವಂತ ಅಧಿಕಾರಿಗಳು ಜಿಲ್ಲೆಯಲ್ಲೇ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಮೂಡ್ತಾ ಇದೆ. ಕಳೆದ ಹದಿನೈದು ದಿನಗಳಿಂದ ಈ ರೀತಿ ಒಡಲನ್ನ ಅಗಿಯುತ್ತಿದ್ದಾರೆ ಧುರುಳರು. ಕೌಟ, ಕಂದುಗಳು ಸೇರಿದಂತೆ ಮಾಂಜ್ರಾ ನದಿಯ ದಡದಲ್ಲಿರುವಂತಹ ವಿವಿಧ ಗ್ರಾಮಗಳಲ್ಲಿ ಮಣ್ಣು ಸಾಗಾಟ ಆಗ್ತಾ ಇದೆ. ಹಾಗಿದ್ರೆ ಅಧಿಕಾರಿಗಳು ಏನು ಕಣ್ಣು ಮುಚ್ಚಿ ಕುಳಿತು ಬಿಟ್ರ? ಅಧಿಕಾರಿಗಳು ಯಾಕೆ ಮೌನ ವಹಿಸ್ತಾ ಇದ್ದಾರೆ? ಕಂದುಗಳು ಬ್ರಿಡ್ಜ್ ನ ನದಿಯೊಳಗಿನ ಮಣ್ಣು ಸಾಗಾಟವನ್ನ ಮಾಡ್ತಿದ್ದಾರೆ. ಅದೇ ರೀತಿ ಕೌಟ ಗ್ರಾಮದಲ್ಲಿಯೂ ಕೂಡ ಇದೇ ರೀತಿ ನದಿಯ ಒಡಲನ್ನ ಬಗೆಯುತ್ತಿದ್ದಾರೆ. ಮಾಂಜ್ರಾ ನದಿಯ ಒಡಲಿನ ಮಣ್ಣನ್ನ ಅಗೆದು ಬೇರೆ ಕಡೆ ಸಾಗಾಟವನ್ನ ಮಾಡ್ತಿದ್ದಾರೆ ಮತ್ತು ಅದು ಒಳ್ಳೆಯ ಬೆಲೆಗೆ ಮಾರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಸುದ್ದಿ ಬಿತ್ತರವಾಗಿ ವಾರ ಕಳೆದ್ರು ಕೂಡ ಅಲ್ಲಿಗೆ ಅಧಿಕಾರಿಗಳು ಭೇಟಿ ಕೊಡಲ್ಲ. ಪೊಲೀಸರಿಗೆ ಕೇಳಿದ್ರೆ ಮೈನ್ಸ್ನವ್ರಿಗೆ ಬರುತ್ತೆ ಅಂತ ಹೇಳ್ತಾರೆ. ಆದ್ರೆ ಮೈನ್ಸ್ನವರು ಮತ್ತೆ ಗಣಿ ಇಲಾಖೆಯವರಿಗೆ ಕಾಲ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ. ಮತ್ ಕಚೇರಿಗೆ ಹೋದ್ರೆ ಹೇಳ್ತಾರೆ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ ಬರುತ್ತಂತೆ. ಹಂಗಿದ್ರೆ ಇರಿಗೇಷನ್ ಡಿಪಾರ್ಟ್ಮೆಂಟ್ನವರಿಗೂ ಇದ್ರ ಬಗ್ಗೆ ಮಾಹಿತಿ ಇಲ್ವಾ? ಮೈನ್ಸ್ನವರಿಗಿಲ್ಲ, ಪೊಲೀಸರಿಗಿಲ್ಲ, ಕಂದಾಯ ಇಲಾಖೆಗಿಲ್ಲ, ಗ್ರಾಮ ಪಂಚಾಯತ್ನ ಅಧಿಕಾರಿಗಳಿಗಿಲ್ಲ ಅಂದ್ರೆ ಯಾರಿಗೆ ಮಾಹಿತಿ ಇರಬೇಕು? ಬರೀ ಪತ್ರಕರ್ತರಿಗಷ್ಟೇ ಮಾಹಿತಿ ಇರಬೇಕಾ? ಈಗ ಅಧಿಕಾರಿಗೆ ಹೋಗಿ ಕೇಳಿದಾಗ ಹೇಳ್ತಾರೆ ಜಂಟಿಯಾಗಿ ಪರಿಶೀಲನೆ ಮಾಡ್ತಾರಂತೆ. ಹಂಗಿದ್ರೆ ಜಂಟಿಯಾಗಿ ಪರಿಶೀಲನೆ ಯಾವಾಗ ಮಾಡ್ತೀರಿ? ಅಲ್ಲಿದ್ದಂತ ಧುರುಳರು, ಅಲ್ಲಿದ್ದಂತ ಭೂ ಮಾಫಿಯಾದವರು ಸಂಪೂರ್ಣ ತಮ್ಮ ಕೆಲಸವನ್ನ ಮುಗಿಸ್ಕೊಂಡು ಹೋದ ಮೇಲೆ ನೀವು ಪರಿಶೀಲನೆಗೆ ಹೋಗ್ತೀರಾ? ಹಾಗಿದ್ರೆ ಇನ್ನು ಎಷ್ಟು ಆಳಕ್ಕೆ ಹೋದ ಮೇಲೆ ಜಂಟಿ ಪರಿಶೀಲನೆ ಆಗುತ್ತೆ? ಕೌಟ ಕಂದುಗೂಳು ಗ್ರಾಮದಲ್ಲಿ ಅಕ್ರಮವಾಗಿ ಮಣ್ಣು ಸಾಗಾಟ ಆಗ್ತಾ ಇದೆ, ನದಿಯ ಒಡಲನ್ನ ಅಗಿಯಲಾಗ್ತಾ ಇದೆ. ಆದ್ರೆ ಅಧಿಕಾರಿಗಳು ಮಾತ್ರ ಮೌನವನ್ನ ವಹಿಸಿದ್ದಾರೆ. ಕಂದಾಯ ಇಲಾಖೆ, ಗ್ರಾಮ ಪಂಚಾಯತ್ನವರು, ಪೊಲೀಸರು, ಭೂಗಣಿ ಮತ್ತು ಭೂಗಣಿ ಇಲಾಖೆಯವರು, ಅದೇ ರೀತಿ ಇರಿಗೇಷನ್ ಡಿಪಾರ್ಟ್ಮೆಂಟ್, ಇವರೆಲ್ಲರೂ ಕೂಡ ಮೌನ ವಹಿಸ್ತಾ ಇದ್ದಾರೆ. ಅಂದ್ರೆ ಇವರ ಮೌನದ ಹಿಂದಿನ ಕಾರಣ ಮಾಮೂಲ ಇಲ್ಲ ಈ ಒಂದು ಭೂ ಮಾಫಿಯಾದರ ವಿರುದ್ಧ ಇವ್ರು ಏನಾದ್ರು ನಗಮಸ್ತಕನಾಗಿದ್ದಾರಾ? ಅವ್ರ ಮುಂದೆ ಇವ್ರು ಏನಾದ್ರು ಶರಣಾಗಿದ್ದಾರಾ? ಮತ್ ಯಾಕೆ ಇವರು ಮಾಮೂಲು ತಗೊಂಡಿಲ್ಲ, ಅವ್ರ ಮುಂದೆ ಶರಣು ಆಗಿಲ್ಲ ಅಂದ್ರೆ ಯಾಕೆ ಇಲ್ಲಿಯ ತನಕ ಕ್ರಮ ಆಗಿಲ್ಲ? ಸುದ್ದಿ ಬಿತ್ತರವಾಗಿ ಎಂಟು ದಿನ ಕಳೆದ್ರು ಕೂಡ ಸೌಜನ್ಯಕ್ಕಾದ್ರೂ ಅಧಿಕಾರಿಗಳು ಯಾಕೆ ಭೇಟಿ ಕೊಟ್ಟಿಲ್ಲ? ಈ ದೇಶದ ಸಂಪನ್ಮೂಲವನ್ನ, ಈ ರಾಜ್ಯದ ಸಂಪನ್ಮೂಲವನ್ನ ಕಾಪಾಡಬೇಕಾಗಿರೋದು ಯಾರು? ಅದು ಪತ್ರಕರ್ತರ ಜವಾಬ್ದಾರಿನ ಅಥವಾ ಅಧಿಕಾರಿಗಳ ಜವಾಬ್ದಾರಿನ? ಸುದ್ದಿ ಬಿತ್ತರವಾದ ಮೇಲಾದ್ರೂ, ಸುದ್ದಿ ಗಮನಕ್ಕೆ ಬಂದ ಮೇಲಾದ್ರೂ ಕನಿಷ್ಠ ಸೌಜನ್ಯಕ್ಕಾದ್ರೂ ಭೇಟಿ ಕೊಟ್ಟು ಪರಿಶೀಲನೆ ಮಾಡಬೇಕಾಗಿರೋದು ಅಧಿಕಾರಿಗಳ ಕರ್ತವ್ಯ. ಆದ್ರೆ ಇಲ್ಲಿಯ ತನಕ ಅವರು ಅಲ್ಲಿಗೆ ಹೋಗಿ ಭೇಟಿ ಕೊಟ್ಟಿಲ್ಲ ಅಂದ್ರೆ ಇದರ ಅರ್ಥ ಏನು ನೋಡ್ಬೇಕು. ಇವತ್ತಿನ ಪ್ರೈಮ್ ಟೈಮ್ ನಲ್ಲಿ ಮತ್ತಷ್ಟು ಈ ಸುದ್ದಿಯ ಮತ್ತಷ್ಟು ಸಂಗತಿಗಳನ್ನ ಈ ಜಿಲ್ಲೆಯ ಜನರ ಮುಂದಿಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಯಾಕಂದ್ರೆ ಸಾಕಷ್ಟು ಮಾಹಿತಿ ಬರಬೇಕಿದೆ. ಆ ಮಾಹಿತಿಯನ್ನ ಕಲೆ ಹಾಕುವ ದೃಷ್ಟಿಯಿಂದ ಇವತ್ತಿನ ಪ್ರೈಮ್ ಟೈಮ್ ನಲ್ಲಿ ಈ ಒಂದು ಸುದ್ದಿಯ ಕುರಿತು ಚರ್ಚೆ ಮಾಡೋಣ.